ಸ್ನೇಹಿತರೆ, ಇದು ನೋಡ್ರಿ, ಇದ ಬಾಳುಮಾಮಾರ್ ಕೆಲಸ ಮಾಡಿದಂತ ಮನಿ ಇದ. ಇದ ಚಂದುಲಾ ಚಂದುಲಾಲ ಶೇಡ್ಜಿ ಅನ್ನೋರ್ ಮನಿ ಇದೆಲ್ಲ, ಅದ ಮನಿ ಇದ. ಬರ್ರಿ ಒಳಗಡೆ ಹೋಗಿ ನೋಡೋಣ. ಇದು ನೀವು ನೋಡ್ಬೋದು ಅವಾಗಿನ ಟೈಮಲ್ಲಿ ಯಾವ ತರ ಒಂದು ಕನ್ಸ್ಟ್ರಕ್ಷನ್ ಮಾಡಿದಾರ ಅಂತೇಳಿ. ಈ ಮನೆಯಲ್ಲಿ ಸುಮಾರು ಒಂದು ನಲವತ್ತು ಕೋಣೆಗಳು ಅದಾವ ಅಂತೇಳಿ ಹೇಳಿದ್ರು, ನಾನು ಇವಾಗ ಕೇಳ್ಪಟ್ಟೆ. ಮತ್ತೆ ಈ ತಗಡಿದೆಯಲ್ಲ, ಇದು ಅವಾಗಿಂದ ನೋಡ್ರಿ, ಇದು ತಗಡು. ಮತ್ತೆ ಇವಾಗ ಏನೇ ಸೈಡ್ ಅಂಗಡಿ ಕಟ್ಟಿದಾರಲ್ಲ, ಇದು ಈಗ ಏನೋ ಮಾಡಿಫೈ ಮಾಡಿ ಕೆಲಸ ಮಾಡ್ಕೊಂಡಿದಾರ ಅವ್ರ ಅಂಗಡಿ ಹಾಕಕ್ ಅಂತ ಹೇಳಿ. ಬರ್ರಿ ಒಳಗಡೆ ಹೋಗೋಣ. ಒಳಗಡೆ ಎಂಟ್ರೆನ್ಸ್ ಇದೆ. ಎಂಟ್ರೆನ್ಸ್ ಎಂಟ್ರೆನ್ಸ್ ಕೊಟ್ರೆ ಇದೆಲ್ಲ ಮುಂಚೆ ಇದೆಲ್ಲ ಏನು ಇರ್ಲಿಲ್ರಿ. ಇದೇನ್ ಮಾಡ್ನೈತಲ್ಲ, ಇಲ್ಲೇ ಒಂದ್ ಮಾಡ್ನೈತಂತ. ಇಲ್ಲೇ ಮಾಡ್ನಲ್ಲಿ ಬಾಳುಮಾಮಾರ ಒಂದು ಊಟದ ಒಂದು ತಾಟ ನೀಡ್ತಾ ಇದ್ರಂತ. ಈ ತಾಟ್ನಲ್ಲಿ ಅವ್ರಿಗೆ ದರ್ಶನ ಆಗಿರ್ತ ಅವ್ರ ದೇವ್ರು. ಈ ಶೆಡ್ಜಿ ಅವರು ಶೆಡ್ಜಿ ಅವರು ಜೈನ ಒಂದು ಸಮುದಾಯಕ್ಕೆ ಸೇರ್ ಸೇರಿದವರಾಗಿರ್ತಾರ. ಅವರ ಒಂದು ದೇವ್ರ ಆ ಒಂದು ತಾಟ್ನಲ್ಲಿ ದರ್ಶನ ಕೊಡ್ತಾರ ಅವ್ರಿಗೆ. ನೀವು ನೋಡ್ಬೋದು ಅಲ್ಲಿ, ಇದು ಬಾಳುಮಾಮಾರ ಒಂದು ಒರಿಜಿನಲ್ ಫೋಟೋ ಇದೆ, ನೋಡ್ಬೋದು. ಇಲ್ಲಿ ಕೂಡ ಅವ್ರ ಪೂಜೆ ಮಾಡ್ತಾರ. ಮತ್ತೆ ಇಲ್ಲಿ ಕೂಡ ತುಂಬಾ ಜನ ಇದನ್ನ ನೋಡೋದಕ್ ಬರ್ತಾರ, ನೋಡ್ಬೋದು ನೀವು. ಇದರಲ್ಲಿ ಸುಮಾರು ಒಂದು ನಲ್ವತ್ತ ಕೋಣೆಗಳು ಅದಾವ್ರಿ. ಮತ್ತ ಇಲ್ಲಿದಾರಲ್ರಿ ಇವ್ರು ನೋಡ್ರಿ, ಇವ್ರು ಚಂದುಲಾಲ್ ಶೆಡ್ಜಿ ಅಂತ ಹೇಳಿ, ಅಂದ್ರೆ ಇವ್ರ ಹತ್ರನೇ ಕೆಲ್ಸಕ್ಕಿದ್ರು ಅವ್ರು ಬಾಳುಮಾಮರ. ಮತ್ತೆ ಅದು ತಾಟ್ನಾಗ ಏನ ಕಾಣ್ತಾರಲ್ಲ ಬಾಳುಮಾಮ ಬಾಳುಮಾಮ ಇದು ದೇವ್ರು, ಅದು ಬಾ ಈ ಶ- ಚಂದುಲಾಲ್ ಶೆಡ್ಜಿ ಇದಾರಲ್ಲ, ಇವರ ಒಂದು ತಾಯಿಗೆ ಕಾಣುತ್ತಂತ ಹೇಳ್ರಿ, ಇವ್ರ ತಾಯಿಗೆ.
ಅಮ್ಮ.
ಹಾ, ಆಮೇಲೆ ಇವರ ಒಂದ ಮಗ ರೀ ಇಲ್ಲಿದಾರ ನೋಡ್ರಿ, ಇವ್ರ ಮಗ ಮತ್ತೆ ಇವ್ರ ಸೊಸೆ. ಇವ್ರ ಸೊಸೆ ಏನಿರ್ತಾರ ಅಂದ್ರೆ ಬಾಳುಮಾಮರಿಗೆ ಬಹಳ ಭಕ್ತಿ ಇರ್ತೈತಿ. ಇವ್ರು ಕೈ ಮುಗಿದು ಬೇಡ್ಕೊಂಡ್ರಂತಂದ್ರ ತ- ಇಲ್ಲೇ ಫೋಟೋದಲ್ಲಿ ಬಂದ್ಬಿಟ್ಟೆ ಬಾಳುಮಾಮರ ಪ್ರತ್ಯಕ್ಷ ಒಂದು ದರ್ಶನ ನೀಡ್ತಾ ನೀಡ್ತಾ ಇದ್ರ ಅಂತ ಹೇಳಿ. ಇವ್ರು ಇವ್ರು ಜಾಸ್ತಿ ಭಕ್ತಿ ಇದ್ರು. ನೀವು ನೋಡಿರ್ತೀರ ಧಾರಾವಾಹಿಗಳ, ನಿಮ್ಗೆ ನೋಡಿರ್ತೀರಿ. ಇವ್ರ ಹೆಸರು ಜಾಸುದಾ ಜಾಸುದಾಬೇನ್ ಅಂತ ಹೇಳಿ ನೋಡ್ಬೋದು ನೀವು ಇಲ್ಲಿ.
ಫಸ್ಟ್ ಪಾಲಿಕೆ.
ಹಾ ರೀ. ಮತ್ತೆ ಅವ್ರ ಅವ್ರ ಗಂಡ ಇವ್ರು ಈ ಸೈಡ್ ಅವರು.
ಫಸ್ಟ್ ಪಾಲಿಕೆ ಪ್ರಾರಂಭಿಸಿದರು.
ಹಾ ರೀ. ಆಮೇಲೆ ಅವ್ರ ಕೈ ಮುಗಿದು ಏನ ಬೇಡ್ಕೊಂಡ್ರಂತಂದ್ರ ಇಲ್ಲೇ ಒಂದು ತಾ ಒಂದು ದರ್ಶನ ಇಡ್ತಾ ಇರಂತ ಬಾಳುಮಾಮರ್. ಅಷ್ಟೊಂದು ಭಕ್ತಿ ಇತ್ತಂತ ಅವ್ರಿಗೆ.
ह्यांची बायको दाखवली नाही का?
हा?
ह्यांची अं, मंडळी हा नाही दाखवली.
मिसेस नाही दाखवले. नाही नाही, त्यांचा फोटो नाही लावला हो.
होय, कारण का त्यांच्या मुला मुलाचा दावलाय म्हणून म्हणलं.
काढायचा लावायचा. हो हो, लावायचा लावायचा.
ही कोण?
ಮತ್ತೆ ಇನ್ನೊಂದು ಸ್ನೇಹಿತರೆ, ಈ ಮನೆಯಲ್ಲಿ ಪ- ಸದ್ಯ ಇವಾಗ ನಾಲ್ಕನೇ ಒಂದು ತಲೆಮಾರ ಆ, ಆ, ವಾಸಿಸ್ತಾ ಇದ್ದಾರೆ. ಒಂದೇದು ಚಂದುಲಾಲ್ ಶಾ ಅವರು, ಮತ್ತೆ ಆಗಲ್ ನೋಡಿದ್ರ ಜಸ್ದಾಬೇನ್ ಅವರು, ಮತ್ತೆ ಅವರ ಗಂಡ, ಅದೊಂದು ತಲೆಮಾರು. ಅವ್ರ ಮಗ ಇನ್ನೊಬ್ರು ಇದಾರ, ಅವ್ರ ಮಗನ ಮಗ ಇದಾರ. ನಾ ಅವ್ರು ಮಾತಾಡದೆ ಅವ್ರ ಕಡೆಯಿಂದ ಸ್ವಲ್ಪ ಮಾಹಿತಿ ತಿಳ್ಕೊಂಡೆ. ಅವ್ರ ಈ ಮನೆ ಒಂದು ಸುಮಾರು ಎರಡ್ನೂರ ಐವತ್ತು ವರ್ಷಕ್ಕಿಂತ ಹಳೇದಂತ, ಸುಮಾರು ಜಾಸ್ತಿ ವರ್ಷ ಅಂತಂದ್ರ ಅವ್ರು. ಮತ್ತೆ ಈ ಮನೆಯಲ್ಲಿ ಒಂದು ಮೂವತ್ ನಲ್ವತ್ತು ನಲ್ವತ್ತು ರೂಮ್ ಅದಾವಂತ್ರಿ. ನಾನು ಒಳಗಡೆ ಹೋಗ್ಲಿ ಅನ್- ಅನುಕೂಲ ಪರ್ಮಿಷನ್ ಕೇಳಿದ್ರಿ, ಇಲ್ಲ ರೀ ಸದ್ಯ ಮಟ್ಟಿಗೆ ನಾವು ಆ, ಹತ್ರ ಜೋಡಣೆ ಎಲ್ಲ ಇಟ್ಟಿದ್ದೇವೆ, ಅನುಕೂಲ ಇಲ್ಲ ರೀ, ಮತ್ತೆ ಇನ್ನೊಂದ್ಸರಿ ಯಾವಾಗಾರ ಬರೋಂಕ್ರ ಅಂತಂದ್ರ. ಇದು ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟ ಚಂದ್ರಲಾಲ್ ಶಾ ಅವರ ಮನೆ ವಿಡಿಯೋ ಆಗಿತ್ತು. ಇದೇ ಒಂದು ಮನೆಯಲ್ಲಿ ಅವ್ರಿಗೆ ಆ, ಬ- ಬಾಳುಮಾಮರ ಇದೇ ಒಂದು ಮನೆಯಲ್ಲಿ ಚಾಕ್ರಿ ಮಾಡಿರ್ತಾರ.